ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ರೀತಿ ವಶೀಕರಣವನ್ನ ಮಾಡಬೇಕು ಅಂತ ತಿಳಿಸಿಕೊಡ್ತೇವೆ. ಯಾವ ಕಾರಣಕ್ಕೆ ವಶೀಕರಣ ಮಾಡಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ನೀವು ಬಯಸಿದಂತಹ ಯಾವುದೇ ವ್ಯಕ್ತಿ ಕೂಡ ಈ ಒಂದು ತಂತ್ರದ ಮೂಲಕ ನಿಮ್ಮಂತೆ ಮಾಡಿಕೊಳ್ಬಹುದು. ಕೇವಲ ಒಂದು ವಾರದಲ್ಲಿ ವಶೀಕರಣ ತಂತ್ರದ ಒಂದು ಪವರ್ ಅನ್ನ ನೋಡಬಹುದಾಗಿದೆ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಶಕ್ತಿಶಾಲಿ ವಶೀಕರಣ ತಂತ್ರವನ್ನ ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಇದಕ್ಕೆ ಬೇಕಾಗಿರುವ ವಸ್ತುಗಳು ಅಂದ್ರೆ ಆರು ಲವಂಗ, ಬಿಳಿ ಹಾಳೆ, ಒಂದು ಪೆನ್ನು ಮತ್ತೆ ಕುಂಕುಮ. ಮೊದಲು ಒಂದು ಮಂಡಲವನ್ನ ಬರೆದುಕೊಳ್ಬೇಕು. ನಾವು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿ ನೀವು ಬರೆದುಕೊಳ್ಬೇಕಾಗುತ್ತೆ. ನಂತರ ಅದರ ಒಳಭಾಗದಲ್ಲಿ ಹುಡುಗನ ಹೆಸರು, ಕೆಳಭಾಗದಲ್ಲಿ ಹುಡುಗಿಯ ಹೆಸರನ್ನ ಬರ್ಕೊಳ್ಬೇಕು. ಸುತ್ತ ಸ್ವಸ್ತಿ ಚಿಹ್ನೆಯನ್ನ ಬರ್ಕೊಳ್ಬೇಕು. ನಾವು ಯಾವ ರೀತಿ ರಚಿಸಿದ್ದೇವೋ ಅದೇ ರೀತಿ ರಚಿಸಿ. ಈ ವಿಡಿಯೋವನ್ನ ತುಂಬಾ ಸರಳ ಅಂತ ಅನ್ಕೊಂಡ್ಬೇಡಿ, ಬಹಳ ಪವರ್ಫುಲ್ ಮತ್ತೆ ಶಕ್ತಿಶಾಲಿಯಾಗಿದೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ನಂತರ ಆ ಮಂಡಲದೊಳಗೆ ಕುಂಕುಮ ಮತ್ತು ಲವಂಗವನ್ನ ಇಡಬೇಕು. ನಂತರ ಓಂ ಜಯಂತಿ ಮಂಗಳಕಾಳಿ ಕಪಾಲಿನಿ ಕಾಳಿ ದುರ್ಗಾ ಕಾಳಿ ಶಿವರದಾತ್ರಿ ಸ್ವಹ ಈ ಒಂದು ಮಂತ್ರವನ್ನ ಜಪಿಸಬೇಕಾಗುತ್ತೆ. ಈ ಒಂದು ಮಂತ್ರದ ಪಕ್ಕದಲ್ಲಿ ಆ ಹುಡುಗಿ ಹೆಸರನ್ನ ಹೇಳಿ ನಮೋ ನಮೋಸ್ತುತೆ ಈ ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪಿಸಿ. ಖಂಡಿತವಾಗಿ ಕೂಡ ನಿಮಗೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ನಿಮ್ಮ ಜೀವನದಲ್ಲಿ ಈ ಒಂದು ಮಂತ್ರ ಪಕ್ಕಾ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಯನ್ನ ಕೂಡ ದೂರ ಮಾಡುತ್ತೆ. ನೀವು ಇಷ್ಟಪಟ್ಟವಂಥವ್ರನ್ನ ನಿಮ್ಮಂತೆ ಮಾಡೋಕೆ ಸಹಾಯ ಮಾಡುತ್ತೆ. ಈ ಒಂದು ತಂತ್ರ ಬಹಳ ಶಕ್ತಿಶಾಲಿ. ಅದೇ ರೀತಿ ನೀವು ಇಷ್ಟಪಟ್ಟವರು ಎಲ್ಲೇ ಇರಲಿ, ಹೇಗೆ ಇರಲಿ, ನಿಮ್ಮನ್ನ ಹುಡುಕಿಕೊಂಡು ಬಂದೇ ಬರ್ತಾರೆ ನೂರಕ್ಕೆ ನೂರರಷ್ಟು. ನಿಮ್ಮ ಜೀವನದಲ್ಲಿ ಸ್ತ್ರೀ ಪುರುಷ ವಶೀಕರಣವನ್ನ ಮಾಡ್ಕೊಳ್ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ವಶೀಕರಣವನ್ನ ಮಾಡಿಕೊಡ್ತಾರೆ.